ಬೇಡ ಅನ್ನಂಗಿಲ್ಲ. ಬಡವರಿಗೆ ಏನು ಕೊಟ್ಟರೆ ನಾವ್ಯಾಕೆ ಮಾಡೋದು? ಬಿಜೆಪಿ ಬಡವರ ಪರವಾಗಿರ್ತಕ್ಕಂಥ ಪಾರ್ಟಿ ನಮ್ಮದು. ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಹಿಂದೂದವರ ಪರವಾಗಿ, ದೇಶದೊಳಗ ರಾಜ್ಯದೊಳಗ ಕ್ರಾಂತಿ ಯಾವ್ದಾದ್ರು ಪಾರ್ಟಿ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಮೊಸಳೆ ಕಂಡು ಸುರ್ಸಲ್ಲ ಎಂದು ನಾವು ಭಾರತೀಯ ಜನತಾ ಪಾರ್ಟಿ ಅವರು. ಮುಸಲ್ಮಾನರಿಗೆ ಹಚ್ಕೊಳ್ತಾರೆ, ಹಚ್ ಭವನ್ ಬೆಂಗಳೂರಾಗ ಕಟ್ಟಿ ಬಂದೇವು ನಾವು. ಅಲ್ಪಸಂಖ್ಯಾತ ವಿರೋಧಿ ಅಲ್ಲ ನಾವು. ಹಜ್ ಭವನ್ ಬೆಂಗಳೂರಾಗ ಇದ್ದಿದ್ದಿಲ್ಲ. ಅವ್ರು ಹೋದ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಲ್ಪಸಂಖ್ಯಾತರು ಹಜ್ ಭವನ್ ಕಟ್ಟಿರ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ಗೊತ್ತಿಲ್ಲ ನಿಮಗೆಲ್ಲ. ದಲಿತರಿಗಂತೂ ಇವತ್ತು ಬಂಜಾರ ನಿಗಮ ಬಂಜಾರ ನಿಗಮ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಹಿಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು. ಒಂದೇ ನಿಗಮ ಅಲ್ಲ, ಬಹುತೇಕ ಬಹುತೇಕ ಸಮಾಜಗಳ ನಿಗಮಗಳನ್ನು ಮಾಡಿ ಅವರಿಗೆ ಯೋಗ್ಯ ಅನುದಾನ ಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಹಾಗೇನೆ ಕೇಂದ್ರದಲ್ಲಿ ಹನ್ನೊಂದು ವರ್ಷಗಳಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಇಡೀ ದೇಶ ಬರೀ ಒಂದು ಗಡ್ಕರಿ ಅವರು ಮಾಡಿ ಹೈವೇ ನೋಡಿಬಿಡ್ರಿ ಗೊತ್ತಾಗತ್ತೆ ನಿಮ್ಗೆ. ಹೈವೇ ಒಂದು ರಾಜ್ಯದಾಗ ಎಷ್ಟು ಹೈವೇ ವಿಚಾರ ಮಾಡ್ರಿ, ಒಂದು ಹೈವೇ ವಿಚಾರ ಮಾಡ್ರಿ. ಬರೀ ನಮ್ಮ ಎಂ ಪಿ ಅವ್ರು ಚಿಕಿತ್ಸೆ ಬರೀ ರೈಲ್ವೆ ಬ್ರಿಡ್ಜ್, ಐದು ರೈಲ್ವೆ ಬ್ರಿಡ್ಜ್ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಎಲ್ಲಿ ನಿಂದ್ರಾಗ ರೈಲ್ವೆ ಸೀದಾ ಹೊಂಟು ಬಿಡುದು. ಅವಾಗ ಕೊಲ್ಲಾರದಿಂದ ಬಿಜಾಪುರ ಬರ್ಬೇಕಂದ್ರೆ ಆ ರೈಲ್ವೆ ಬ್ರಿಡ್ಜ್ ಇರ್ಲಿಕ್ಕಂದ್ರೆ ಒಂದು ತಾಸು ತೀರ್ ತಾಸು ತಗೋತೀವಿ. ಇವತ್ತು ಕೊಲ್ಲಾರ ಬಿಟ್ರೆ ಇಪ್ಪತ್ತೈದು ನಿಮಿಷ ನೀವು ಸಿಟಿಯನ್ನು ಅಲ್ಲಿಗೆ ಬಂದಿರಾಗಿಲ್ಲ ನೀವು. ನಾವು ಇಪ್ಪತ್ತೈದು ನಿಮಿಷಕ್ಕೆ ಬಿಜಾಪುರ ಬರ್ತೇವೆ ನಾವು. ಅಂದ್ರ ಕೇಂದ್ರ ಸರ್ಕಾರದ ಒಂದು ಒಂದು ಕೇವಲ ಒಂದು ಜಿಲ್ಲೆದಿದು, ಒಂದು ಕ್ಷೇತ್ರದಿದು. ಐನೂರ ನಲವತ್ನಾಲ್ಕು ಎಂ ಪಿ ಇಡೀ ದೇಶದೊಳಗ ಇಡೀ ದೇಶದೊಳಗ ರೈಲ್ವೆ ಹೈವೇ ಎಷ್ಟು ಅವ್ರು ಮಾಡುವಂತ ರೈಲ್ವೆ ದೊಡ್ಡ ದೊಡ್ಡ ಕ್ರಾಂತಿ ಒಂದೇ ಮಾತ್ರ ಬರೋ ರೈಲು ವಿಚಿತ್ರವಾಗಿರ್ತಕ್ಕಂಥ ಕಲ್ಪನೆ ಮಾಡಕ ಅವ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದೇ ಹಳೆ ಸ್ಟೇಷನ್, ಹಳೆ ಬೇಕಾದ ರೈಲ್ವೆ ರೈಲ್ವೆ ಜಾತಿಗಳು ಅವೇ ಅಲ್ಲ ಹೋಗಿ ಕೂತ್ರೆ ಹೆಸಿಗೆ ಬರ್ಬೇಕು ಅಂತ. ಇವತ್ತು ಹಂಗಲ್ಲ, ರೈಲ್ವೆ ಸ್ಟೇಷನ್ ಹೋದ್ರೆ ಆರಾಮ್ ಮಕ್ಕಳು ಹಾಸಿಗೆಲ್ಲಾರ್ದ ಮಕ್ಕಳು ಮಡ್ಬೋದಿಲ್ಲ, ಸ್ವಚ್ಛ ಆಗೋದಿಲ್ಲ. ನಾವು ಡೂಪ್ಲಿಕೇಟ್ ಹೇಳಕತ್ತಿಲ್ಲ, ನಾವು ಮಾಡಿ ಸಾಧನೆ ಹೇಳಕತ್ತಿಲ್ಲ. ಕೇವಲ ಹನ್ನೊಂದು ವರ್ಷದೊಳಗೆ ಹೈವೇ ಅಂತೂ ದಾಖಲೆ ಅದು. ಅಮೆರಿಕ ಲೆವೆಲ್ ಹಾಕಿ ಅಂತ ಗಡ್ಕರಿ ಹೇಳಕತ್ತ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಐದಾರು ವರ್ಷ ಐದಾರು ವರ್ಷದಾಗ ಎರಡ್ ಸಾವಿರದ ನಲವತ್ತೇಳಕ್ಕೆ ಒಂದ್ ನೂರು ವರ್ಷಕ್ಕೆ ಸ್ವಾತಂತ್ರ್ಯ ಸಿಕ್ ನಮಗೆ. ನೂರು ವರ್ಷಕ್ಕೆ ಭಾರತ ದೇಶ ಆರ್ಥಿಕವಾಗಿ ಮೂರೇ ನಂಬರ್ ಬಂದೀವಿ. ಮೊದಲು ಐದು ನಂಬರ್ ಆಗಿತ್ತು, ಈಗ ಮೂರ್ ನಂಬರ್ ಬಂದಿವಿ. ಜಪಾನ್ ಹಿಂದಾಕಿ ಮೂರ್ ನಂಬರ್ ಬಂದೀವಿ ನಾವು. ಈಗ ಜಪಾನ್ ಹಿಂದಾಕಿ ನಾವು ಆರ್ಥಿಕವಾಗಿ ಇನ್ನು ಕೇವಲ ಐದು ವರ್ಷದಾಗ ನಾವು ನಂಬರ್ ಸೆಕೆಂಡ್ ಆಗ್ತೀವಿ. ಮುಂದಿನ ದಿನದಲ್ಲಿ ನಂಬರ್ ಒನ್ ಆರ್ಥಿಕ ದೇಶ ಆದವ್ರು ಹಾಕಿದ ಅದು ಜಗತ್ತೊಳಗೆ ಭಾರತ ಅಂತಕ್ಕಂಥ ಮಾತನ್ನು ಕೂಡ ನಾವು ಮಾಡ್ಲಿಕ್ಕೆ ಬಯಸ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ಕಾರ್ಯ ಮಂತ್ರಿಗಳು, ಕೇಂದ್ರದ ಮಂತ್ರಿಗಳು ಕಾರ್ಯದ ಮುಖಾಂತರ ಉತ್ತರ ಕೊಡ್ತಾರೆ, ಮಾತುಗಳಿಂದ ಅಲ್ಲ. ಕೆಲಸ ಮಾಡಿ ಉತ್ತರ ಕೊಟ್ಟಾರ, ಮಾತಿನಿಂದ ಅಲ್ಲ, ಮಾತಿನಿಂದ ಅಲ್ಲ. ಆದ್ರೆ ಕಾಂಗ್ರೆಸ್ನ ಕೂಡ್ರು ಭ್ರಷ್ಟಾಚಾರವನ್ನ ಅದಕ್ಕೆ ಈ ದೇಶದಾಗ ಬಿತ್ತಿದವ್ರ ನೀವು, ಭ್ರಷ್ಟಾಚಾರ ಸ್ವಜನ ಪಕ್ಷಪಾತ ಬಲಿ ಕೊಟ್ಟವ್ರು ನೀವೇ. ಆದ್ರೆ ಇವತ್ತು ಸುಮ್ಮನೆ ಭಾರತೀಯ ಜನತೆ ಟೀಕೆ ಮಾಡುವಂತ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕ್ತೀವಿ ರಾಹುಲ್ ಗಾಂಧಿ ಅವ್ರಿಗೆ ಹಾಕ್ತಾ ಇಲ್ಲ.
ಯಾವ ದೇಶದಾಗ ಹುಟ್ಟಿ ಅಂತ ಕೇಳ್ತೀನಿ, ಹೆಂಗ್ ಕೇಳಬೇಕು, ಹೆಂಗ್ ಕೇಳಬೇಕು? ಈ ದೇಶದ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ, ನೀವು ಹುಟ್ಟಿದ್ದಾರೆ ಎಲ್ಲಿ ಭಾರತ ಸುಪ್ರೀಂ ಕೋರ್ಟ್ ಕೋರ್ಟ್ ಬಿಜೆಪಿ ಅವ್ರು ಕೇಳಲ್ಲ, ನಾವು ಕೇಳಲ್ಲ, ಆರ್ ಎಸ್ ಎಸ್ ಕೇಳತ್ತ, ಬಿಜೆಪಿ ಕೇಳತ್ತ, ಸುಪ್ರೀಂ ಕೋರ್ಟ್ ಈ ದೇಶದ ಅತ್ಯುತ್ತಮ ನ್ಯಾಯಾಲಯ ಅದು ಹೇಳ್ತೈತಿ, ನೀವು ಹುಟ್ಟಿದ್ದನ್ನು ವಿಚಾರ ಮಾಡ್ಕೋತ ಆಗತ್ತೆ. ಅಂದ್ರೆ ಭಾರತ ದೇಶದ ಬಗ್ಗೆ, ಭಾರತದ ಸೈನ್ಯದ ಬಗ್ಗೆ, ಈ ನೆಲದ ಬಗ್ಗೆ, ಈ ಭೂಮಿಯ ಬಗ್ಗೆ ಏನು ಗೌರವ ನಿಮ್ದು ಐತಿ ಕಾಂಗ್ರೆಸ್ ಅವ್ರದ್ದು? ದೇಶ ಒಂದೇ ಕೊಟ್ಟವ್ರು ಚೀನಾ ಹತ್ತೊಂಬತ್ತು ಅರವತ್ತೆರಡರಾಗ ಸಾವಿರಾರು ಚದರ ಕಿಲೋಮೀಟರ್ ಚೀನಾಕ್ ಸೋತು ಸೋತು ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ಹೇಡಿಗಳು ನೀವು ಕಾಂಗ್ರೆಸ್ನವರು. ಇನ್ನೂ ಕೂಡ ಮಾನಸ ಸರೋವರಕ್ಕೆ ಹೋಗಕ್ ನಮಗೆ ಆಗೋದಿಲ್ಲ, ಚೀನಾ ಪರ್ಮಿಷನ್ ತಗೋಬೇಕು ನಾವು. ಯಾರು ಪುಣ್ಯ ಅದು? ಹಿಂದಿನ ಪ್ರಧಾನಮಂತ್ರಿ ನೆಹರು ಅವರ ಪುಣ್ಯ ಅದು. ಮಿಲಿಟರಿ ಅವ್ರು ಯುದ್ಧ ಬೇಡ ಅಂತ ಹೇಳಿದ್ರು, ನಮಗೆ ಚಲೋ ಬೂಟ್ ಕೊಡ್ರಿ, ಚಲೋ ಬಂದೂಕ್ ಕೊಡ್ರಿ, ಚಲೋ ಚಸ್ಮಾ ಕೊಡ್ರಿ, ಯುದ್ಧ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ನೆಹರು ಕೇಳಿಲ್ಲ, ಯುದ್ಧ ಮಾಡಿದ್ರು. ಚೀನಾದ ಕೈ ಹೀನಾಯವಾಗಿ ಸೋತೀವಿ ನಾವು, ಹೀನಾಯವಾಗಿ ಸೋತೀವಿ. ಇದನ್ನ ನಾ ಹೇಳಕತ್ತಿಲ್ಲ, ಅವಾಗಿನ ಯುದ್ಧದಾಗಿತ್ತಂತ ಒಬ್ಬ ಜನರಲ್ ದಳವಿ, ಜನರಲ್ ದಳವಿ ಅಂತಕ್ಕಂಥ ಒಬ್ಬ ಪುಸ್ತಕ ಬರೆಯೋರು ಅವರು, ಹಿಮಾಲಯನ್ ಬ್ಲಂಡರ್ ಅಂತ ಹೇಳಿ. ಏನದು ಪುಸ್ತಕ? ಹಿಮಾಲಯನ್ ಬ್ಲಂಡರ್ ಅಂತ ಬರ್ದಾರ. ಅದು ರವಿ ಬರಿಗಾರ ಕನ್ನಡ ಅನುವಾದ ಮಾಡಿ ಓದ್ಬೇಕು ನೀವೆಲ್ಲ. ಎಲ್ಲಾ ಶಾಲೆ ಪಠ್ಯ ಪುಸ್ತಕ ಆಗ್ಬೇಕದು.
ಕಷ್ಟ. ನೀವು ಎ ಸಿ ಲೆವೆಲಿಂಗ್ಗೆ ತಗೊಂಡೋಗಿ ಕೊಟ್ಟಿದ್ದೀರಿ. ನಮ್ ಜನ ಅಲ್ಲಿ ಹೋಗಿ ಮೆಟ್ಲತ್ತಿ ಅಲ್ಲಿ ಹೋಗಿ ಮಕ್ಕಳಿಗೆ ಶಾಲಾ ಕೇಳೋ ಅಂತ ಅವಕಾಶ ಇಲ್ರಿ. ಇದನ್ ಮೊದ್ಲು ತೆರವು ಮಾಡಿ. ಮತ್ತೆ ನಿಮ್ಮ ರಾಜ್ಯದ ಪಿ ಎಸ್ ಏನಿದ್ದಾರೆ, ನಿಮ್ ಮಿನಿಸ್ಟರ್ಗಳ ಅಧಿಕಾರಿಗಳು ಏನಿದ್ದಾರೆ, ಮಿನಿಸ್ಟರ್ಗಳು ಏನಿದ್ದಾರೆ, ಅವ್ರುಗಳು ಸಾಮಾನ್ಯ ಜನಸಾಮಾನ್ಯರಿಗೆ ಸಿಗಂತ ವ್ಯವಸ್ಥೆ ಮಾಡಿ ಫಸ್ಟ್ ಮೊದಲು. ಯಾಕೆಂದ್ರೆ ಮೂವತ್ತು ವರ್ಷದಿಂದ ರಾಜಕಾರಣ ಮಾಡ್ತಾ ಬಂದಿದ್ದೀನಿ ನಾನು. ಎಲ್ಲ ಎಲ್ಲ ನಾಯಕರು ಇರ್ಬೋದು, ಯಾವುದೇ ಪಕ್ಷ ಪರೋಕ್ಷ ಅಂತಿಲ್ಲ. ನಾವು ಫೋನ್ ಎತ್ತಿದ್ರೆ ತೆಗೆದು ನಮ್ಗೆ ಕೆಲಸ ಮಾಡ್ಕೊಡ್ತಿದ್ರು. ಈ ನಡುವೆ ಎಲ್ಲಾ ಮಿನಿಸ್ಟರ್ಗಳಿಗೂ ನಂಬರ್ಗಳೇ ಅಡ್ರೆಸ್ಸೇ ಇಲ್ಲ. ಪಿ ಎಸ್ ಗಳ ಹತ್ರ ಕೇಳಿದ್ರು ಇಲ್ಲ, ಮಿನಿಸ್ಟರ್ಗಳು ಕೇಳಿದ್ರು ಮಾತಾಡಕ್ಕೂ ಅಡ್ರೆಸ್ ಇಲ್ಲ, ಆ ತರ ಆಗಿದೆ. ಮತ್ತೆ ಅಧಿಕಾರಿಗಳಂತೂ ತುಂಬಾ ಸೋಮಾರಿತನ ತೋರಿಸ್ತಿದ್ದಾರೆ. ನಮ್ ಬಡವ್ರ ಬಡವ್ರ ಮಕ್ಳುಗಳನ್ನಂತೂ ಕಸದ ತರ ಕಾಣ್ತಿದ್ದಾರೆ. ಅದನ್ನ ನಾನು ಕಿವಿ ಮಾತಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಲಂಬಾಣಿ ತಾಂಡಿದ ತಾಯಿಯ ಹಾಲ್ ಕುಡಿದ್ ಬೆಳೆದ ಹೆಣ್ಮಗಳು ನಾನು. ನನ್ನ ತಾಯಿಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ನಮ್ಮ ಭಾಗದಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ನಂದು, ಅಲ್ಲಿ ತಾಂಡ್ಯ ಇದೆ ಆಲದಕಟ್ಟೆ ಅಂತ. ಅಲ್ಲಿ ನಮ್ಮ ಬಂಜಾರ ಸಮುದಾಯದ ತಾಯಿ ಹಾಲು ಕುಡಿದ್ ಬೆಳೆದಂತ ಹೆಣ್ಮಗಳು. ಇಡೀ ರಾಜ್ಯದಲ್ಲಿ ನಾನು ಎಲ್ಲೇ ಯಾವುದೇ ಜನಾಂಗ ಇರ್ಲಿ, ಹಿಂದುಳಿದದಲ್ಲಿ ಯಾವುದೇ ಪಕ್ಷ ಇರ್ಲಿ, ಪರೋಕ್ಷ ಇರ್ಲಿ, ಇದು ನಮ್ಮ ಮನೆಗೆ ಜನ ಬರ್ತಾರೆ. ಅವ್ರಿಗೆ ಯಾವ್ದೇ ನಾನು ಕರಪ್ಟಿವ್ ಅಲ್ಲ, ನಾಟ್ ಕರಪ್ಟಿವ್ ಹೆಣ್ಮಗಳು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಒಂದು ನೇಮ್ ಕೊಟ್ಟಿದ್ದಾನೆ ಭಗವಂತ ನನ್ಗೆ. ನಿಮ್ಗೆ ಯಾವುದೇ ಏನೇ ತೊಂದ್ರೆ ಇದ್ರು ನನ್ನ ಹತ್ರ ಬರ್ಬೋದು. ಹೆಚ್ಚಿನದಾಗಿ ನಮ್ ಸಾಹೇಬ್ರು ಇರ್ತಾರೆ. ನಾನ್ ನಿಮ್ ಕಲ್ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಸಿದ್ದರಾಮಯ್ಯನವ್ರಿಗೆ ಹೇಳೋದು ಅಂದ್ರೆ, ಸಿದ್ದರಾಮಯ್ಯನವರು ನಮ್ಗೆ ಸಹೋದರ ಸಮಾನ ಇದ್ದಾರೆ. ಅವ್ರಿವತ್ತು ಸಿ ಎಂ ಸ್ಥಾನದಲ್ಲಿ ಕೂತಿದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ಹಿಂದುಳಿದ ಜನಾಂಗದ ಒಂದು ಆಶೀರ್ವಾದ. ಅವರು ಅವ್ರಿಗೆ ಹೇಳೋ ಕಿವಿ ಮಾತು ಏನಂದ್ರೆ, ನಾನು ಹಿಂದುಳಿದ ಸಮುದಾಯ ಇಲ್ಲ ಅಂದಿದ್ರೆ ನೀವು ಸಿ ಎಂ ಆಗಕ್ ಆಗ್ತಿದ್ದಿರ್ಲಿಲ್ಲ, ಆ ಕನ್ಸ್ ಕಾಣಕ್ ಆಗ್ತಿರ್ಲಿಲ್ರಿ ನೀವು. ಇವತ್ತು ನೀವು ಮೊದಲು ಮುಂದೆಜ್ಜೆ ಏನ್ ಇಡ್ಬೇಕ?
ಇರ್ತದ. ಇದ್ರಲ್ಲಿ ನೀವು ಕೈ ಬಿಡದೆ ಇದ್ರೆ ಹೊರಗೂ ಇದರ ಹತ್ತು ಪಟ್ಟು ಹೋರಾಟ ಆಗ್ತದ, ಮತ್ತೆ ಒಳಗೆ ಅಸೆಂಬ್ಲಿ ಒಳಗೂ ಸಹ ಇದನ್ನ ಹೋರಾಟ ಆಗ್ತದ. ಅದರ ಜೊತೆಗೆ ತಾವು ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಸಮುದಾಯಗಳಿಗೆ ಒಳ ಮೀಸ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ನಮ್ಮ ಸಮುದಾಯಗಳಿಗೆ ಬಂಜಾರ, ಭೋವಿ, ಕೊರಚ, ಕೊರ್ಮ ಯ- ಮತ್ತೆ ಏನದಲ್ಲ ಏನೋ ಒಂದು ನಮ್ಮ ಮಾಧುಸ್ವಾಮಿಯವರ ವರದಿ ಆ ರೆಡಿಯಾಗಿ ಅದಕ್ಕೆ ಒಂದು ಹಂಚಿಕೆ ಮಾಡಿದ್ರು. ಅದನ್ನು ಬಿಟ್ಟು ಈಗ ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕಳ್ಳರು, ಅವ್ರು ಕಳ್ಳರು ಅಂತ ಹೇಳಿ ಹಿಂದೆ ಎರಡ್ ಮೂರು ಸಲ ಅವ್ರು ಮಾಡಿದಂತ ವರದಿಗಳನ್ನು ರದ್ದು ಮಾಡಿದ್ದು ಉದಾಹರಣೆಗಳಿದಾವೆ. ಕೋರ್ಟ್ ಅಲ್ಲಿ ಚೀಮಾರಿ ನಿಮ್ಗೆ ಹಾಕಿದ್ದಾರೆ. ಆದ್ರೆ ನೀವು ಲಜ್ಜಿಗೇಡಿ ಸರ್ಕಾರ, ಏನಂತ ಎಮ್ಮೆ ಚರ್ಮದ ಸರ್ಕಾರ ನಿಮ್ದು, ನಿಮ್ಗೇನು ಅದು ಅರಿವಿಲ್ಲ. ಮತ್ತೆ ಈಗ ಮೊನ್ನೆ ನಾವು ಪತ್ರಿಕೆಯಲ್ಲಿ ನೋಡಿದೀವಿ, ನಾಲ್ಕು ಪರ್ಸೆಂಟೇಜ್ ಏನೋ ಅದಂತ ಹೇಳಿ. ಬಟ್ ಅದು ಅಧಿಕೃತ ಅದು ಇದ್ದಿದ್ದೇ ಆದ್ರ ಬರುವಂತ ನಿಮ್ ದಿನದಲ್ಲಿ ಈಗ ನಾ ತಾವು ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ನಮ್ಮ ತಾಂಡಾ ಜನರಿಗೆ, ಭೋವಿ ಸಮಾಜಕ್ಕೆ ಏನಂದ್ರಿ, ಬಿಜೆಪಿದವ್ರು ನಿಮಗ ಈ ಅಂತ ಎಸ್ ಸಿ ಎಸ್ ಟಿ ಪಟ್ಟಿದಿಂದನೇ ಬಿಡಾಕತ್ತದ. ಸುಳ್ಳು ಹೇಳಿದ್ರಿ, ನಾವು ಬಂದ್ರೆ ನಿಮಗೆ ಮುಂದೆ ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಸುಳ್ಳು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರಿ. ತಾಂಡಾ ಏನೋ ಬಿಜೆಪಿ ಹಟಾವ್ ತಾಂಡಾ ಬಚಾವ್ ಅಂತ ಹೇಳಿ ತಾವೇನು ಬೋರ್ಡ್ ಹಾಕ್ಸಾಕ್ ಹಚ್ಚಿದ್ರಿ, ಅದೇ ಕಾಲ ನಿಮಗೆ ಬರುವಂತೂ ದೂರ ಇಲ್ಲ ಅಂತ ನಾನು ನಾನು ಹೇಳಕ್ ಬಯಸ್ತೇನೆ. ಸಿದ್ದರಾಮಯ್ಯ ಅವರೇ, ದಯಮಾಡಿ ತಮ್ಮ ನಿರ್ಧಾರಗಳು ಈ ಏನು ಮುಗ್ಧ ಸಮುದಾಯಗಳಿಗೆ ತಾವು ಮಾಡುವಂತ ದ್ರೋಹದ ಕೆಲಸ ಮಾಡ್ತಾ ಇದ್ರಿ, ಇದನ್ನ ತಡಿಬೇಕು. ಒಂದ್ ವೇಳೆ ನೀವು ತಡದೇ ಇದ್ರ ಮುಂದಿನ ಕಾಲದಲ್ಲಿ ನಿಮ್ಮ ಮುಂದೆ ಬರುವಂತ ದಿವಸಗಳಲ್ಲಿ ನಿಮ್ಮ ಕಲ್ಲು ತೂರಾಟ ಅಟ್ಟೆ ಅಲ್ಲ, ನೀವು ತಿರುಗಾಡಕ್ ಆಗ್ಲಾರ್ದಂಗ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮನ್ನ ಎಚ್ಚರಿಕೆ ಕೊಟ್ಟು ನನ್ನ ಎರಡು ಮಾತು ಮುಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.